ಈಗ Ani Mangalore ಗೆಳೆಯರು ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ತೆ.
ಹಾ, ನಮಸ್ತೆ ಸರ್.
ಹೇಗನ್ಸುತ್ತೆ? ತಮ್ಮ ಹೆಸರೇನು?
ನಾನ್ ರೇಷ್ಮಾ ಸ್ವಾತಿ ಅಂತ ಒಂದು ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ರೇಷ್ಮಾ ಅವರೇ, ತಮ್ಮ ಗೆಳತಿ ಇಷ್ಟು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ, ಎಲ್ಲರೂ ಕೂಡ ಹುಬ್ಬೇರುವಂತೆ ಮಾಡಿರುವಂಥದ್ದು, ಹೇಗನಿಸ್ತಾ ಇದೆ ತಮ್ಮ ಗೆಳತಿಯ ಸಾಧನೆ ತಮ್ಗೆ?
ಹಾ, ಅಂದ್ರೆ ಏನ್ ಗೊತ್ತಾ, ಇವಾಗ ನಾನು ಒಂದು 4-5 ವರ್ಷದಿಂದ ಜೊತೆಯಲ್ಲಿದ್ದೀವಿ.
ಹ್ಮ್ ಹ್ಮ್
ಏನೋ ಪ್ರೋಗ್ರಾಮ್ಸ್ ಮತ್ತೆ ಏನೋ ಬಡವರ ಊಟ ಹಾಕೋದಾಗ್ಲಿ, ಏನೋ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾರೆ.
ಓಕೆ. ಹ್ಮ್
ಒಂದು ಆಟೋ ತೆಗೆದಿದ್ದಾರೆ, ಒಂದು 4 ಆಟೋ ತೆಗೆದು ಬಾಳಂತಿಯರಿಗೆ ಅಂದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಉಚಿತ ಒಂದು ಸೇವೆ ಅದು ಅವರು ಮಾಡ್ತಾ ಇರೋದು.
ಹ್ಮ್ ನಿಜ. ಹ್ಮ್ ಹ್ಮ್ ಹ್ಮ್
ಮತ್ತೆ ಬಡವರಿಗೆ ಒಂದು ಸ್ಟೇಟ್ ಬ್ಯಾಂಕ್ ಅಲ್ಲೆಲ್ಲ ಇರ್ತಾರಲ್ಲ, ಒಂದ್ ತುತ್ತು ಅನ್ನಕ್ಕೂ ಪರದಾಡ್ತಾ ದೇವರಲ್ಲಿ ಬೇಡ್ಕೊಂಡು ಇರ್ತಾರಲ್ವಾ ಒಂದು ತುತ್ತು ಅನ್ನಕ್ಕೋಸ್ಕರ.
ಹೌದು ಹೌದು. ಹ್ಮ್ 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 ಓಕೆ.
ಆ ತರ ಇವರೆಲ್ಲ ಒಂದು ಆಶ್ರಮಕ್ಕೆ ಎಲ್ಲ ಬಡವರ ಮಕ್ಕಳಿಗೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡೋದು ತುಂಬಾ ಒಳ್ಳೆ ಹೆಮ್ಮೆ ಅದು. ಅಂದ್ರೆ ಊಟ ಕೊಡುವ ಕೆಲಸ, ಒಂದು ಈ ಆಟೋದಲ್ಲಿ ಬಂದ ಬಾಡಿಗೆ ಇರ್ತಾವಲ್ಲ, ಅದರಲ್ಲಿ ಏನ್ ಗೊತ್ತಾ, ಒಂದು ಬಾಡಿಗೆ ಲೋನ್ ಕಟ್ಟಿ ಉಳಿದ ಮಿಕ್ಕಿದ ದುಡ್ಡಲ್ಲಿ ಈ ಬಡ ಮಕ್ಕಳಿಗೆ ಬಡವರಿಗೆ ಅನ್ನ ಕೊಟ್ಟು ಒಂದು ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಮ್ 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 ನಿಜ. ಹೌದು. ಹ್ಮ್ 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 ಹ್ಮ್
ಮತ್ತೆ ನೆಕ್ಸ್ಟ್ ಪಿಕ್ಚರ್ ಅಂದ್ರೆ ಒಂದು ಅನಾಥಾಶ್ರಮ ಕಟ್ಬೇಕಂತ ಇದ್ದೀವಿ ಅವರು.
ಹ್ಮ್ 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 ಹ್ಮ್
ಅದು ಯಾಕಂದ್ರೆ ಅವ್ರಿಗೆ ಯಾರಾದ್ರೂ ದಾನಿಗಳು 1 ಎಕರೆ ಗೌರ್ಮೆಂಟ್ ಸರ್ಕಾರ ಯಾರ್ದಾದ್ರು ಖಾಲಿ ಜಾಗ ಇದ್ರೆ 1 ಎಕರೆ ಜಾಗ ಸಿಕ್ಕಿದ್ರೆ ಈ ಬಡವರಿಗೆ ಅನಾಥಾಶ್ರಮ ಅಂತ ಒಂದು ಇದ್ರೆ ಒಳ್ಳೇದಲ್ಲ.
ಹಾಂ. ಹ್ಮ್
ಪಾಪ ಎಲ್ಲೆಲ್ಲಿ ರಸ್ತೆಯಲ್ಲಿ ಬಿದ್ದು ಒದ್ದಾಡಿ ಸಾಯೋದಕ್ಕೆ, ಈ ಮಳೆಗೆ ಇದಕ್ಕೆ ತುಂಬಾ ಜನ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿರ್ತಾರೆ, ನೋಡ್ತೀರಲ್ಲ ಅವರಿಗೆ ನೋಡ್ತೀರಾ.
ನಿಜ. ಹೌದು. ನಿಜ. ಹೌದು, ಖಂಡಿತ ನೋಡ್ತಾ ಇರ್ತವೆ. ಹ್ಮ್
ಅದು ಯಾಕಂದ್ರೆ ಅವ್ರಿಗೆ ಎಲ್ಲೂ ಒಂದು ಅಂಗಡಿ ಬಾಗಿಲಲ್ಲೂ ಮಲಗ್ಲಿಕ್ಕೆ ಬಿಡುದಿಲ್ಲ. ಸೆಟರ್ ಇತ್ತಾಗ ಅವರು ಅಲ್ಲಿಂದ ಓಡ್ಬೇಕು ತಾನೆ.
ಹ್ಮ್ ಹ್ಮ್ ಹ್ಮ್
ಒಂದು ಹುಷಾರಿಲ್ಲ ಅವರಿಗೆ, ಎಲ್ಲಾದ್ರೂ ಮಲಗ್ಲಿಕ್ಕೆ ಜಾಗ ಇದೆಯಾ ಅವ್ರಿಗೆ? ಇಲ್ಲ.
ನಿಜ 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 ನಿಜ.
ಎಲ್ಲ ದೇವ್ರದ್ದು ಲೀಲೆ, ಏನ್ ಮಾಡಕ, ಯಾರಿಗೂ ಕಷ್ಟ ಬರ್ತದೆ ಯಾರಿಗೆ ಸುಖ ಬರ್ತದೆ ಏನು ಅಂತ ಯಾರು ನೋಡಿದವರಿದ್ದಾರೆ ಹೇಳಿ.
ಹ್ಮ್ ಹೌದು.
ಅದಕ್ಕೋಸ್ಕರ ಇಂಥ ಒಳ್ಳೆ ಕೆಲಸ ಮಾಡೋರಿಗೆ ನಾವು ಸಹಾಯ ಮಾಡ್ತಾ ಇರ್ಬೇಕು, ಅವರ ಬೆನ್ನಾರೆ ನಾವು ಇರ್ಬೇಕು.
ನಿಜ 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 ನಿಜ.
ಆ ಆ ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಾಯ ಮಾಡಿದ್ರೆ ನಮಗೂ ಅದರ ಫಲ ನಮಗೂ ಸಿಗುತ್ತೆ.
ಹಾಂ. ಹ್ಮ್ ಹ್ಮ್
ಹಾಗಾಗಿ ಇವರು ಮಾಡೋದಂದ್ರೆ ಒಳ್ಳೆ ಕೆಲಸಗಳು ಅದು ಜನರಿಗೆ ತುಂಬಾ, ಅಂದ್ರೆ ನಾವು ನೋಡ್ತಾ ಇದ್ದೀನಿ ಮೀಡಿಯಾದಲ್ಲೆಲ್ಲ ತುಂಬಾ ರೆಸ್ಪಾನ್ಸ್ಗಳು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡೋದಕ್ಕೆ ಒಳ್ಳೊಳ್ಳೆ ಕೆಲಸಗಳಿಗೆ ಇಂಥ ಒಂದು ರೆಸ್ಪಾನ್ಸ್ ಬರುದು ನಮಗೂ ಇಷ್ಟ ಇಷ್ಟ ತಾನೆ.
ಹ್ಮ್ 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 ಹ್ಮ್
ಹಾಗೆ ಅವ್ರು ಇನ್ನೂ ಒಂದೊಳ್ಳೆ ಕೆಲಸ ಮಾಡ್ಲೇಬೇಕು, ಜನರಿಗೆ ಒಳ್ಳೊಳ್ಳೆ ಇದು ಸಹಾಯಗಳು ಆಗ್ತಾ ಇರ್ಬೇಕು.
ಹ್ಮ್
ಹೊಟ್ಟೆ ಪಾಡಿಗೆ ಒಂದು ತುಂಬಾ ಜನ ಕಷ್ಟದಲ್ಲಿ ಇರ್ತಾರೆ, ಅವ್ರಿಗೂ ಒಂದು ಡ್ರೈವರ್ಗಳ ಕೆಲಸ ಆಗ್ಲಿ ಸಿಗುತ್ತೆ.
ಹ್ಮ್ ಎಸ್ ಎಸ್
ಇನ್ನೇನು ಮುಂದಕ್ಕೆ ಒಳ್ಳೊಳ್ಳೆ ಮಾಡ್ಬೇಕಂತ ಇದ್ದೀವಿ, ಪ್ಲಾನಿಂಗ್ ಅಲ್ಲಿ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂತ.
ಓಕೆ ಓಕೆ ಎಸ್, ಖಂಡಿತ ಒಳ್ಳೆಯದಾಗಲಿ ರೇಷ್ಮಾ ಅವರೇ. ಇಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು.